ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಏಪ್ರಿಲ್ ಎರಡರಂದು ನಡೆದ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಹದಿನಾಲ್ಕನೇ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸೆಣಸಾಡಿತ್ತು. ಈ ಪಂದ್ಯದಲ್ಲಿ ಜಿಟಿ ಎಂಟು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿತು. ಇದರಿಂದ ಆರ್ಸಿಬಿಯು ಈ ಋತುವಿನ ಮೊದಲ ಸೋಲು ಕಂಡಿತು. ಗುಜರಾತ್ ಟೈಟನ್ಸ್ ತಂಡದ ಉತ್ತಮ ಬೌಲಿಂಗ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಗೆಲುವಿನಿಂದ ದೂರ ಮಾಡಿತು. ಆರ್ಸಿಬಿ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟ ಹಾಗೂ ನೂರ ಅರವತ್ತೊಂಬತ್ತು ರನ್ ಸ್ಕೋರ್ ಮಾಡಿದ್ರೆ, ಜಿಟಿ ಹದಿನೇಳು ಪಾಯಿಂಟ್ ಐದು ಓವರ್ಗಳಲ್ಲಿ ಎರಡು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತು ರನ್ ಗಳಿಸಿದ್ರು. ಟಾಸ್ ಗೆದ್ದ ಗುಜರಾತ್ ಟೈಟನ್ಸ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಹೀಗಾಗಿ ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ತಂಡದಲ್ಲಿ ಲಿಯಾಮ್ ಲಿವಿಂಗ್ ಸ್ಟೋನ್ ನಲವತ್ತು ಎಸೆತಕ್ಕೆ ಒಂದು ಫೋರ್ ಐದು ಸಿಕ್ಸ್ ನೊಂದಿಗೆ ಐವತ್ನಾಲ್ಕು ರನ್, ಟಿಮ್ ಡೇವಿಡ್ ಹದಿನೆಂಟು ಬಾಲ್ಗೆ ಮೂರು ಫೋರ್ ಎರಡು ಸಿಕ್ಸ್ ಜೊತೆ ಮೂವತ್ತೆರಡು ರನ್ ಗಳಿಸಿದ್ರು. ಜಿತೇಶ್ ಶರ್ಮಾ ಇಪ್ಪತ್ತೊಂದು ಎಸೆತಕ್ಕೆ ಐದು ಫೋರ್ ಒಂದು ಸಿಕ್ಸ್ ನೊಂದಿಗೆ ಮೂವತ್ಮೂರು ರನ್ ಹಾಗೂ ಫಿಲ್ ಸಾಲ್ಟ್ ಹದಿಮೂರು ಬಾಲ್ಗೆ ಒಂದು ಫೋರ್ ಒಂದು ಸಿಕ್ಸ್ ಜೊತೆ ಹದಿನಾಲ್ಕು ರನ್ ಪಡೆದ ಪ್ರಮುಖ ಆಟಗಾರರಾಗಿದ್ದಾರೆ. ಇನ್ನು ಭುವನೇಶ್ವರ್ ಕುಮಾರ್, ಜೋಶ್ ಹ್ಯಾಸಲ್ವುಡ್, ರಸಿಕ್ ದಾರ್ ತಂಡದ ಮುಖ್ಯ ಬೌಲರ್ಗಳು. ಎರಡನೇದಾಗಿ ಬ್ಯಾಟಿಂಗ್ ಮಾಡಿದ ಗುಜರಾತ್ ಟೈಟನ್ಸ್ ತಂಡದಲ್ಲಿ ಸಾಯಿ ಸುದರ್ಶನ್ ಮೂವತ್ತಾರು ಎಸೆತಕ್ಕೆ ಏಳು ಫೋರ್ ಒಂದು ಸಿಕ್ಸ್ ಜೊತೆ ನಲವತ್ತೊಂಬತ್ತು ರನ್, ಶುಭಮನ್ ಗಿಲ್ ಹದಿನಾಲ್ಕು ಬೌಲ್ಗೆ ಒಂದು ಫೋರ್ ಒಂದು ಸಿಕ್ಸ್ ನೊಂದಿಗೆ ಹದಿನಾಲ್ಕು ರನ್ ಹಾಗೂ ಶೆರ್ಫಿನ್ ರುದಾಫೋರ್ಡ್ ಹದಿನೆಂಟು ಎಸೆತಕ್ಕೆ ಒಂದು ಫೋರ್ ಮೂರು ಸಿಕ್ಸ್ ಜೊತೆ ಮೂವತ್ತು ರನ್ ಗಳಿಸಿದ್ರು. ಜೋಸ್ ಬಟ್ಲರ್ ಮೂವತ್ತೊಂಬತ್ತು ಬೌಲ್ಗೆ ಐದು ಫೋರ್ ಆರು ಸಿಕ್ಸ್ ಮತ್ತು ಎಪ್ಪತ್ಮೂರು ರನ್ ಪಡೆಯುವ ಮೂಲಕ ಪ್ಲೇಯರ್ ಆಫ್ the match ಎಂದು ಕರೆಸಿಕೊಂಡ್ರು. ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ, ಸಾಯಿ ಕಿಶೋರ್ ಜಿಟಿ ತಂಡದ ಮುಖ್ಯ ಬೌಲರ್ಗಳಾಗಿದ್ದಾರೆ. ಹೀಗೆ ಏಪ್ರಿಲ್ ಎರಡರಂದು ಆರ್ಸಿಬಿ ಹಾಗೂ ಜಿಟಿ ತಂಡಗಳ ನಡುವೆ ಅದ್ಭುತ ಪ್ರದರ್ಶನ ನಡೆಯಿತು. ಎಂಟು ವಿಕೆಟ್ಗಳಿಂದ ಜಿಟಿ ಗೆಲುವು ಸಾಧಿಸಿದ್ರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತವರು ಮೈದಾನದಲ್ಲಿ ಸೋಲು ಕಂಡಿತು. ಇದರಿಂದ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ಆರ್ಸಿಬಿ ಮೂರನೇ ಸ್ಥಾನ ಪಡೆದುಕೊಂಡಿತು. ಇದಾಗಿತ್ತು ಗುಜರಾತ್ ಟೈಟನ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವಿನ ಪಂದ್ಯದ ಫಲಿತಾಂಶ. ಮುಂದಿನ ಸಂಚಿಕೆಯಲ್ಲಿ ಐಪಿಎಲ್ನ ಮತ್ತಷ್ಟು ಅಪ್ಡೇಟ್ಗಳೊಂದಿಗೆ ಬರ್ತೇವೆ. ಇದು One Point TV.